ಇತ್ತೀಚಿನ ದಿನಗಳಲ್ಲಿ Parenting ಅನ್ನೋದು ಒಂದು ಟಫೆಸ್ಟ್ ಟಾಸ್ಕ್ ಆಗಿಬಿಟ್ಟಿದೆ. Because ಮಕ್ಕಳು ಬೆಳೀತಾ ಬೆಳೀತಾ ತನಗೆ ತಾನೇ ಅರ್ಥ ಮಾಡ್ಕೊಳ್ತಾರೆ ಬಿಡು ಅಂತ ಹೇಳೋ ಅಂಥ ಕಾಲ ಯಾವಾಗಲೂ ಹೋಗಿದೆ. ಇವಾಗಲೂ ಕೆಲವು ಮಕ್ಕಳು ಎಷ್ಟೇ ದೊಡ್ಡೋರಾಗಿದ್ರೂ ಕೂಡ ಕೆಲವೊಮ್ಮೆ ತುಂಬ ಚೈಲ್ಡಿಶ್ ಆಗಿ ಬಿಹೇವ್ ಮಾಡೋದನ್ನ ನೀವೆಲ್ಲ ನೋಡೇ ಇರ್ತೀರ. ಅದನ್ನು ಸೈಡ್ಗಿಟ್ಟು ಬೇರೆ ರೀತಿ ನೋಡಿದ್ರೂ ಕೂಡ ಅಪ್ಡೇಟ್ ಅನ್ನೋ ಹೆಸರಲ್ಲಿ ನಮ್ಮ ಸಂಸ್ಕಾರ, ಸಂಸ್ಕೃತಿ ಎಲ್ಲ ಮರ್ತುಬಿಟ್ಟಿದ್ದಾರೆ. ಹಿರಿಯರು ಹೇಳೋದನ್ನ ಪಾಲಿಸೋದಿರಲಿ, ಕೇಳಿಸ್ಕೊಳ್ಳೋ ಪೇಷನ್ಸ್ ಕೂಡ ಇಲ್ದಂತಾಗಿದೆ. ಕೊನೆಗೆ ಅವರನ್ನು ಹೆತ್ತಿರೋವಂಥ parents ಬೇರೆಯವರಿಂದ ಮಾತು ಕೇಳಬೇಕಾಗಿದೆ. ಎಂಥ ಮಕ್ಕಳಿವ್ರು, ಯಾರ ಮಕ್ಕಳಿವ್ರು, ಇವ್ರ ತಂದೆ ತಾಯಿ ಅದೇನು ಬುದ್ಧಿ ಕಲಿಸಿದ್ದಾರೋ ಅಂತೆಲ್ಲ ನಿಂದನೆಗಳನ್ನ ಪೋಷಕರೇ ಹೊರಬೇಕು. ಇಲ್ಲಿ ಯಾರ ತಪ್ಪು? ಹಿಂದೆಲ್ಲ parents ಏನು ಮಾಡ್ತಿದ್ರು ಅಂದರೆ, ಹೊಲ, ಗದ್ದೆ, ಕೆಲಸ ಅಂತೆಲ್ಲ ಮಕ್ಕಳನ್ನ ತಮ್ಮ ಜೊತೆನೇ ಇರಿಸ್ಕೊಂಡು ಒಳ್ಳೇದನ್ನ ಹೇಳ್ಕೊಡ್ತಿದ್ರು. ಬಟ್ ಇವಾಗ ಎಷ್ಟು ಜನ parents ಮಕ್ಳಿಗೋಸ್ಕರ ಟೈಮ್ ಕೊಡ್ತಿದ್ದಾರೆ ಅನ್ನೋದೇ ಪ್ರಶ್ನೆ. ಟೈಮೇ ಇಲ್ಲ, ಫ್ರೀ ಇಲ್ಲ, ಅಷ್ಟು ಬ್ಯುಸಿ ಲೈಫ್ ಆಗಿಬಿಟ್ಟಿದೆ ಎಷ್ಟೋ ಜನದ್ದು. ಸೊ ಇವಾಗಿನ ಪೀಳಿಗೆನೇ ಹಂಗಾಗ್ಬಿಟ್ಟಿದೆ. ಯಾರ ಮಾತನ್ನು ಕೇಳಲ್ಲ, ಹಿರಿಯರ ಬಗ್ಗೆ ಗೌರವ ಇಲ್ಲ, ತಂದೆ ತಾಯಿ, ಟೀಚರ್ಸ್, ಆಟ ಪಾಠ ಪ್ರತಿಯೊಂದ್ರ ಬಗ್ಗೆನೂ ಒಂದು ಎಲ್ಲೆಲ್ಲದ ಅಸಡ್ಡೆ. ಏನಾದರೂ ಹೇಳೋಕ್ಕೋದ್ರೆ ಮುಂಗೋಪ. ತಮ್ಮ ಅವಿವೇಕತನದಿಂದನೇ ಅತಿಯಾದ ಕಾನ್ಫಿಡೆನ್ಸ್ ಇಟ್ಕೊಂಡು ಓವರ್ ಕಾನ್ಫಿಡೆನ್ಸ್ ಆಗಿ ಎಷ್ಟೋ ಎಡವಟ್ಟುಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾದರೆ ಈ ಸಂಸ್ಕಾರ ಅನ್ನೋದು ಮಕ್ಕಳಿಗೆ ಮಾತ್ರನಾ? ಖಂಡಿತ ಇಲ್ಲ, ದೊಡ್ಡವರು ಕೂಡ. ದೊಡ್ಡವ್ರಿಗೆ ನಮಸ್ಕರಿಸೋದು, ವಿನಯದಿಂದ ಮಾತನಾಡೋದು, ಮನೆಗೆ ಬಂದವ್ರನ್ನ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳೋದು, ಬಿಸಿಲಲ್ಲಿ ಬಂದಿರೋವಂಥ ಜನಕ್ಕೆ ನೀರು ಕೊಡೋದು, ಇಂಥ ಪುಟ್ಟ ಪುಟ್ಟ ಸಂಗತಿಗಳನ್ನ ಮನೆಯಿಂದನೇ ಕಲಿಯೋಕ್ಕೆ ಸಾಧ್ಯ. ಇನ್ನೂ ಹೇಳೋದಾದರೆ ಈಗ ಬಸ್, ಮೆಟ್ರೋ ಎಲ್ಲೇ ನೋಡಿದ್ರೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅಂಥ ಸಮಯಗಳಲ್ಲಿ ನಿಲ್ಲೋದಕ್ಕೂ ಸಾಧ್ಯ ಆಗದಿರೋವಂಥ ಹಿರಿಯರಿಗೆ ಅದು ಕನಿಷ್ಠ ಪಕ್ಷ ಸೌಜನ್ಯಕ್ಕೆ ಕೂಡ ಕೂತ್ಕೊಳ್ಳಿ ಅಂತ ತಮ್ಮ ಸೀಟ್ ಬಿಟ್ಕೊಡದೆ ಇರೋ ಅಂಥ ಯಂಗ್ಸ್ಟರ್ಸ್ ಕೂಡ ಇದ್ದಾರೆ. ಮಹಾನಗರದ ಅಂತ ಹೇಳ್ಸ್ಕೊಂಡಿರೋ ಬ್ಯಾಂಗ್ಳೂರ್ನಲ್ಲಂತೂ ಅಕ್ಕಪಕ್ಕದವ್ರನ್ನ ಬಾಗಿಲು ಹೊರಗಡೆನೇ ನಿಲ್ಲಿಸಿ ಮಾತಾಡ್ಸೋ ಅಂಥವರೇ ಹೆಚ್ಚು. ಇನ್ನು ಕಾಫಿ ಟೀ ಕೇಳೋದಂತೂ ದೂರದ ಮಾತು. ಮನೆಗೆ ಬಂದ ಅತಿಥಿಗಳನ್ನ ತುಂಬ ಸೌಜನ್ಯದಿಂದ ಸಾಫ್ಟಾಗಿ ಮಾತಾಡಿಸಿ ಅವ್ರ ಯೋಗಕ್ಷೇಮ ವಿಚಾರಿಸಿದ್ರೆ ನಮ್ಮ ಸಿರಿತನ ಏನು ಹಾರಿ ಹೋಗೋಗ್ಬಿಡಲ್ಲ. ಅದೇ ರೀತಿ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ನೆಲ ಏನು ತಗ್ಗೋಗಲ್ಲ. ಮನೆಗೆ ಬಂದವ್ರನ್ನ ಪ್ರೀತಿಯಿಂದ ಮಾತನಾಡಿಸೋದೇ ಸೌಜನ್ಯದ ಲಕ್ಷಣ. ಹಾಗೆ ಮಾಡದೇ ಇರೋದು, ಜೊತೆಗೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡದೇ ಇರೋದು ಸಜ್ಜನರ ಲಕ್ಷಣ ಅಲ್ಲ ಅಂತ ಬಸವಣ್ಣ ಹೇಳ್ತಾರೆ. ಆದ್ರಿಂದನೇ ಬಸವಣ್ಣನವ್ರು ಇನ್ನೊಂದು ವಚನ ಏನು ಹೇಳ್ತಾರೆ ಅಂತಂದರೆ, ಇನ್ನೊಂದರಲ್ಲಿ ಇವನಾರವ ಇವನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಅವ್ರ ವಚನಗಳಲ್ಲಿ ಹೇಳ್ತಿದ್ದಾರೆ.
ಈ ವಚನದೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್, ನಿಮ್ಮೆಲ್ಲರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ನನ್ನ ಸುಖಿ ಜೀವನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.